Hi friends, welcome back to my channel. ಇವತ್ತು ನಾವು ಸ್ಟಾರ್ ಹೂವಿನ ಉಪ್ಪಿನಕಾಯಿ ಮಾಡೋಣ. ತುಂಬ ಚೆನ್ನಾಗಿರ್ತದೆ. ಖಾರ ಖಾರ, ಹುಳಿ ಹುಳಿ, ಸಿಹಿ ಸಿಹಿ, ತುಂಬ ಟೇಸ್ಟಿಯಾಗಿರ್ತದೆ. ಡಿಫ್ರೆಂಟಾಗಿರ್ತದೆ ಇದು. ನೀವು ಹೇಳಿದ್ರೇ ಗೊತ್ತಾಗೋದು ಇದು ಸ್ಟಾರ್ ಹೂವಿನ ಉಪ್ಪಿನಕಾಯಿ ಅಂತ ಹೇಳಿದ್ರೆ, ಇಲ್ಲಂದರೆ ಗೊತ್ತಾಗೋದೇ ಇಲ್ಲ, ಅಷ್ಟೊಂದು ಟೇಸ್ಟಿಯಾಗಿರ್ತದೆ ಇದು. ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ ಒಂದ್ಸಲ. ಸ್ಟಾರ್ ಹೂವಿನ ಉಪ್ಪಿನಕಾಯಿ ಮಾಡೋಣ. ಅದಕ್ಕೆ ಸ್ಟಾರ್ ಹೂವನ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀವಿ ನೋಡಿ, ಸ್ಟಾರ್ ಹೂವು. ಇವಾಗ ಇದಕ್ಕೆ ಉಪ್ಪಿನಕಾಯಿ ಮಾಡೋಣ. ಎಣ್ಣೆ ಹಾಕೊಳ್ಳಿ ಒಂದು ಕಡಾಯಿಗೆ. ಸಾಸಿವೆ, ಸ್ವಲ್ಪ ಜೀರಿಗೆ, ಅರಶಿನ ಪುಡಿ, ಜೀರಿಗೆ ಪುಡಿ, ಪೆಪ್ಪರ್ ಪೌಡ್ರು, ಕಟ್ ಮಾಡ್ಕೊಂಡಿರುವಂಥ ಸ್ಟಾರ್ ಹೂವು, ಸ್ಟಾರ್ ಹೂವಿನ ಅನ್ನ ಹಣ್ಣು ಬರ್ತದಲ್ವ ಅದು ಇದು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಎರಡು ಸ್ಪೂನಷ್ಟು, ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಖಾರದ ಪುಡಿ ಸೇರಿಸ್ಕೊಳ್ಳಿ, ಖಾರದ ಪುಡಿ.
ಒಂದು ನಾಲ್ಕು ಸ್ಪೂನಷ್ಟು, ಇಲ್ಲಿ ನಾಲ್ಕು ಸ್ಟಾರ್ ಫ್ರೂಟ್ಸ್ ಇತ್ತು, ಅದಕ್ಕೆ ನಾಲ್ಕು ಸ್ಪೂನು ಖಾರದ ಪುಡಿ ಸೇರಿಸ್ಕೊಂಡಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಲಿಂಗ್ನ ಸೇರಿಸ್ಕೊಳ್ಳಿ. ಸ್ವಲ್ಪ ಬೆಲ್ಲನೂ ಸೇರಿಸ್ಕೊಳ್ಳಿ. ಮಿಕ್ಸ್ ಮಾಡಿ ಚೆನ್ನಾಗಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಇವಾಗ ಬೆಲ್ಲ ಎಲ್ಲ ಹೊಂದ್ಕೊಳ್ತಾ ಇದೆ. ತುಂಬ ಚೆನ್ನಾಗಿರ್ತದೆ. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಇರ್ತದೆ ಇದರಲ್ಲಿ. ತುಂಬ ಟೇಸ್ಟಿಯಾಗಿರ್ತದೆ ಈ ಉಪ್ಪಿನಕಾಯಿ. ಫ್ರಿಜ್ಜಲ್ಲೆಲ್ಲ ಸ್ಟೋರ್ ಮಾಡಿ ಇಕ್ಬೋದು ಇದು. ನೋಡಿ, ಇವಾಗ ಚೆನ್ನಾಗಿ ಆಗಿದೆ ಇವಾಗ. Thank you for watching this video. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.